ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಅಷ್ಟಮಂಗಳ ವಶೀಕರಣ ತಂತ್ರ. ಹೌದಾ? ನೀವು ಅವರನ್ನು ಬಿಟ್ಟರು ಸರಿ, ಅವರು ನಿಮ್ಮನ್ನು ಬಿಡೋದಿಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ಅಷ್ಟಮಂಗಳ ಪ್ರಶ್ನೆ ವಶೀಕರಣ ವೀಕ್ಷಕರು. ಹೌದಾ ವೀಕ್ಷಕರೇ? ಅಷ್ಟ ಅಂದರೆ ವೀಕ್ಷಕರೇ 8 ಅಥವಾ ಹೌದಾ 8 ವೀಕ್ಷಕರೇ. 8 ಅಂದರೆ ವೀಕ್ಷಕರೇ 8 ದಿಕ್ಕಿನಿಂದ ಅವರ ಮಧ್ಯೆ ನಿಮ್ಮ ಮಧ್ಯೆ ಜಗಳ, ಸಮಸ್ಯೆ, ಕಿರಿಕಿರಿ. ಹೌದಾ? ನಿಮ್ಮ ಮನೆಯಲ್ಲಿ ಪ್ರೀತಿ ಒಪ್ಪದೇ ಇರ್ಬೋದು, ಅವ್ರ ಮನೆಯಲ್ಲಿ ಪ್ರೀತಿ ಒಪ್ಪದೇ ಇರ್ಬೋದು, ಮತ್ತು ಮೂರನೇ ವ್ಯಕ್ತಿ ಅಡ್ಡಿ ಆಗ್ತಿರ್ಬೋದು ವೀಕ್ಷಕರೇ. ಹೌದಾ? 8 ದಿಕ್ಕಿನ ನಿಮಗೆ ಯಾವುದೇ ಸಮಸ್ಯೆ ಕೂಡ ಬರಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಲಿಂಬೆಹಣ್ಣು ವೀಕ್ಷಕರೇ. ಹೌದಾ? ಲಿಂಬೆ ಹಣ್ಣಿನ ಒಳಗಡೆ ಎಕ್ಕದ ಎಲೆಯನ್ನು ಹಾಕಬೇಕು, ಮತ್ತು ಲಿಂಬೆ ಹಣ್ಣು ಫಸ್ಟು 2 ಭಾಗ ಮಾಡಬೇಕು. 2 ಭಾಗ ಸ್ವಲ್ಪ ಸ್ವಲ್ಪ ಮಾಡಿ ಭಾಗ ಅದು. ಹೌದಾ? 2 ಭಾಗ ಮಾಡಿಬಿಟ್ಟು ಸ್ವಲ್ಪ ಕುಂಕುಮವನ್ನು ಹಾಕಬೇಕು. ಹೌದಾ? ಹಾಕಿಬಿಟ್ಟು ಎಕ್ಕದ ಎಲೆಯನ್ನು ಮಡಚಿ ಅದರ ಮಧ್ಯದಲ್ಲಿ ಇಡಬೇಕು. ಹೌದಾ? ಇಟ್ಟಾದ ವೀಕ್ಷಕರೇ, ಸೂಜಿಯನ್ನು ಅದರ ಒಳಗಡೆ ಚುಚ್ಚಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ. ಹೌದಾ ವೀಕ್ಷಕರೇ? ಆ ರೀತಿ ಇಟ್ಟ ಮೇಲೆ ವೀಕ್ಷಕರೇ, ನೀವು ಅದನ್ನು ನೀವು ವಾಸ ಮಾಡುವ ಸ್ಥಳ ಅಥವಾ ಮನೆ ಆಗಿರ್ಬೋದು, ನಿಮ್ಮ ಜಾಗ, ನಿಮ್ಮ ರೂಮಲ್ಲಿ ವೀಕ್ಷಕರೇ 3 ದಿನ ನಿಮ್ಮ ಬಾಗಿಲ ಕೆಳಗಡೆ ಅಥವಾ ನಿಮ್ಮ ಕಿಟಕಿಯಲ್ಲಿ ವೀಕ್ಷಕರೇ ಕಟ್ಟಬೇಕು ವೀಕ್ಷಕರದು. ಹೌದಾ? ಕಟ್ಟಾದ್ಮೇಲೆ ವೀಕ್ಷಕರೇ, ಆಮೇಲೆ 3 ದಿನ ಆದಮೇಲೆ ವೀಕ್ಷಕರೇ ನೋಡಿ ವೀಕ್ಷಕರೇ, ಅವರಾಗಿ ಅವರು ಬಂದು ನಿಮಗೆ ವಶೀಕರಣ ರೂಪದಲ್ಲಿ ವಶ ಆಗ್ತಾರೆ ವೀಕ್ಷಕರೇ. ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗೋದಿಲ್ಲ ವೀಕ್ಷಕರೇ. ಸರಳ ವಶೀಕರಣ ತಂತ್ರ ವೀಕ್ಷಕರೇ ಇದೊಂದು. ಹೌದಾ? ನಿಮಗೆ ಯಾವುದೇ ಕಾರಣಕ್ಕೂ ನಿಮಗೆ ತೊಂದರೆ ಆಗಲ್ಲ ವೀಕ್ಷಕರೇ. ಹೌದಾ? ಅಷ್ಟು ಮೀರಿ ಗುರುಜಿ ನಿಮ್ಮ ಕೈಲಿ ಆಗಲ್ಲ ಮಾಡೋಕ್ಕೆ ಗುರುಜಿ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ, ಇದು ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ. ಹೌದಾ? ಗಂಡ ಹೆಂಡತಿ ಕಿರಿಕಿರಿ, ಜಗಳ, ಅತ್ತೆ ಸೊಸೆ ಕಿರಿಕಿರಿ, ಹೌದಾ, ಮದುವೆ, ಮಕ್ಕಳ ಮಧ್ಯೆ ಕಿರಿಕಿರಿ, ಕೋರ್ಟ್ ಕೇಸ್, ಆರೋಗ್ಯ ಸಮಸ್ಯೆ, ಸಂತಾನ ಸಮಸ್ಯೆ, ಹೌದಾ, ವ್ಯಾಪಾರದಲ್ಲಿ ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.